ಹಾಯ್, ಹಲೋ, ನಮಸ್ಕಾರ. ನನ್ನ ಕಲ್ಪನಾ ಲೋಕ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲ ಆತ್ಮೀಯ ಸ್ವಾಗತ. ಯಾರೆಲ್ಲ ಇನ್ನೂ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದಿರ ಕತೆ ಕೇಳ್ತಾ ಇದ್ದೀರೋ ಅವರು ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ಹಾಗೆ ಪ್ರತಿ ಎಪಿಸೋಡ್ಗೂ ಲೈಕ್ ಕೊಟ್ಟು, ಕಮೆಂಟ್ ಕೊಟ್ಟು, ಶೇರ್ ಮಾಡಿ ನಮ್ಮನ್ನು ಪ್ರೋತ್ಸಾಹಿಸಿ. ಈಗ ನಿನ್ನ ಜೊತೆಯಲಿ ಕತೆಯ ಮುಂದಿನ ಅಧ್ಯಾಯ ಶುರು ಮಾಡೋಣ.
ಸಿರಿಯಕ್ಕ, ನಿಮಗೊಂದು ವಿಷಯ ಗೊತ್ತಾ? ಸಾಮ್ರಾಟ್ ಸರ್ ಕೈಗೆ ಏಟು ಮಾಡಿಕೊಂಡಾಗಿನಿಂದ ಸರಿಯಾಗಿ ಊಟ ತಿಂಡಿನೇ ತಿಂತಾ ಇಲ್ಲ ಪಾಪ ಎಂದು ಮುಖ ಸಪ್ಪಗೆ ಮಾಡಿಕೊಂಡು ಹೇಳಿದಳು ವೈಶಾಲಿ. ಸಾಮ್ರಾಟ್ ತಾನು ಇಲ್ಲದ ಸಮಯದಲ್ಲಿ ಸಿರಿಯ ಜೊತೆನೇ ಇರಬೇಕು ಎಂದು ಆರ್ಡರ್ ಮಾಡಿ ಹೋಗಿದ್ದರಿಂದ ವೈಶಾಲಿ ಸಿರಿಯ ಜೊತೆ ಮಾತಾಡುತ್ತಿದ್ದಳು. ಸಾಮ್ರಾಟ್ ಸರಿಯಾಗಿ ಊಟ ಮಾಡುತ್ತಿಲ್ಲ ಎಂದಿದ್ದನ್ನು ಕೇಳಿ ಸಿರಿಯ ಮುಖ ಬಾಡಿತು. ಅವಳಿಗೂ ಗೊತ್ತು ಅವನು ಬಲಗೈಗೆ ಪೆಟ್ಟು ಮಾಡಿಕೊಂಡಿರುವುದರಿಂದ ಅವನಿಗೆ ಊಟ ತಿಂಡಿ ತಿನ್ನೋಕೆ ಕಷ್ಟ ಆಗುತ್ತಿದೆ ಅನ್ನುವುದು. ಆದರೂ ಕೂಡ ವೈಶಾಲಿಗೆ ಏನೊಂದೂ ಹೇಳದೆ ಬಾತ್ರೂಮ್ಗೆ ಹೋಗಲೆಂದು ಎದ್ದು ನಿಂತವಳಿಗೆ ಇದ್ದಕ್ಕಿದ್ದ ಹಾಗೆ ತಲೆ ಸುತ್ತಿದ ಹಾಗೆ ಆದಾಗ ತಲೆ ಹಿಡಿದುಕೊಂಡು ಇನ್ನೇನು ಕೆಳಗೆ ಬೀಳಬೇಕು ಎನ್ನುತ್ತಿರುವಾಗಲೇ ಅದನ್ನು ಗಮನಿಸಿದ ವೈಶಾಲಿ ಅಕ್ಕಾ ಎಂದು ಗಾಬರಿಯಿಂದ ಕೂಗಿ ಅವಳನ್ನು ಹಿಡಿದುಕೊಂಡಿದ್ದಳು. ಅವಳು ಹಿಡಿದುಕೊಂಡ ಕೂಡಲೇ ತನ್ನನ್ನು ತಾನು ಸಂಭಾಳಿಸಿಕೊಂಡು ಗೋಡೆ ಹಿಡಿದುಕೊಂಡೇ ನಿಂತವಳಿಗೆ ಕೂಡಲೇ ನೀರು ತಂದು ಕುಡಿಸಿದಳು ವೈಶಾಲಿ. ಸ್ವಲ್ಪ ನೀರು ಕುಡಿದು ಸುಧಾರಿಸಿಕೊಂಡವಳು ನಿಧಾನವಾಗಿ ಮಂಚದ ಮೇಲೆ ಕುಳಿತುಕೊಂಡಳು. ಅಕ್ಕ, ಏನಾಗ್ತಿದೆ, ಹುಷಾರಾಗಿದ್ದೀರಾ ಅಲ್ವಾ ಎಂದು ಆತಂಕದಲ್ಲಿ ಪ್ರಶ್ನಿಸಿದಳು. ಯಾಕೋ ಸ್ವಲ್ಪ ತಲೆ ಸುತ್ತಿದ ಹಾಗೆ ಆಯ್ತು ಅಷ್ಟೇ ಎಂದಳು. ಹೌದಾ, ಇರಿ ಹಾಗಿದ್ರೆ ಸಾಮ್ರಾಟ್ ಸರ್ಗೆ ಹೇಳ್ತೀನಿ, ಅವರು ಡಾಕ್ಟರ್ನ ಬರೋದಕ್ಕೆ ಹೇಳ್ತಾರೆ ಎಂದವಳ ಮಾತಿಗೆ, ನೋಡು ಡಾಕ್ಟರ್ ಕರೆಸೋ ಅಂಥದ್ದು ಏನೂ ಆಗಿಲ್ಲ, ಈಗ ನಾನು ಹುಷಾರಾಗಿದ್ದೀನಿ, ಹೋಗಿ ಒಂದು ಲೋಟ ಜ್ಯೂಸ್ ತಗೊಂಬಾ ಎಂದು ಹೇಳಿದ ಸಿರಿಯ ಮಾತಿಗೆ ಸರಿ ಎಂದು ಅಡುಗೆ ಮನೆಗೆ ಹೋದಳು. ಅವಳು ಹೋದ ಬಳಿಕ ಬಾತ್ರೂಮ್ಗೆ ಬಂದು ತಣ್ಣೀರಿನಲ್ಲಿ ಮುಖ ತೊಳೆದುಕೊಂಡವಳು ತನ್ನ ಎದುರು ಇರುವ ಕನ್ನಡಿಯಲ್ಲಿ ಒಮ್ಮೆ ತನ್ನ ಮುಖ ನೋಡಿಕೊಂಡವಳಿಗೆ ಇದ್ದಕ್ಕಿದ್ದ ಹಾಗೆ ಏನೋ ನೆನಪಾಗಿ ತಾನು ಪೀರಿಯಡ್ ಆಗಿ ಎಷ್ಟು ದಿನ ಆಯಿತು ಎಂದು ನೆನಪು ಮಾಡಿಕೊಂಡವಳಿಗೆ ಹತ್ತಿರ ಹತ್ತಿರ ಎರಡೂವರೆ ತಿಂಗಳೇ ಕಳೆದಿದೆ ಎನ್ನುವುದು ನೆನಪಾಗಿ ಸ್ತಬ್ಧವಾದಳು. ಅವಳ ಅಪ್ಪಣೆಗೂ ಕಾಯದೆ ಕಣ್ಣೀರು ಅವಳ ಕೆನ್ನೆ ಸೋಕಿದರೆ ಅವಳ ಕೈ ಅನಾಯಾಸವಾಗಿ ಅವಳ ಹೊಟ್ಟೆ ಸ್ಪರ್ಶಿಸಿತು.
ಕೆಲವು ಸಮಯದ ನಂತರ ಜ್ಯೂಸ್ ಹಿಡಿದು ಬಂದು ಬಂದ ವೈಶಾಲಿ ಸಿರಿ ಇರುವ ರೂಮಿನ ಡೋರ್ ತೆಗೆಯೋಕೆ ನೋಡಿದರೆ ಅದು ಒಳಗಿನಿಂದ ಲಾಕ್ ಆಗಿತ್ತು. ಎಷ್ಟು ಬಡಿದರೂ ಸಿರಿ ಬಾಗಿಲು ತೆಗೆಯದಿದ್ದಾಗ, ಅಕ್ಕ, ಸಿರಿಯಕ್ಕ, ಬಾಗಿಲು ತೆಗೆಯಿರಿ, ಜ್ಯೂಸ್ ತಂದಿದ್ದೇನೆ ಎಂದು ಹೇಳುತ್ತಾ ಡೋರ್ ಬಡಿದರೂ ಬಾಗಿಲು ತೆಗೆಯದಿದ್ದಾಗ, ಅಯ್ಯೋ ಇವರ್ಯಾಕೆ ಹೀಗೆ ಡೋರ್ ಲಾಕ್ ಮಾಡಿಕೊಂಡಿದ್ದಾರೆ ಎಂದುಕೊಂಡವಳಿಗೆ ಗಾಬರಿಯಾಯಿತು. ಛೆ, ಸಾಮ್ರಾಟ್ ಸರ್ ಅಷ್ಟೊಂದು ಸಾರಿ ಹೇಳಿ ಹೋದರು ಸಿರಿಯಕ್ಕನನ್ನು ಒಂದು ನಿಮಿಷ ಕೂಡ ಬಿಟ್ಟು ಎಲ್ಲಿಗೂ ಹೋಗಬೇಡ ಅಂತ ಅಂದ್ರೂ ನಾನ್ಯಾಕೆ ಹೋದೆ? ಜ್ಯೂಸ್ನ ಯಾರಿಗಾದರೂ ತಂದು ಕೊಡಲು ಹೇಳಿದ್ದಿದ್ರೂ ಸಾಕಾಗಿತ್ತು, ಅವರೇ ತಂದುಕೊಟ್ಟು ಹೋಗಿರೋರು. ಈಗ ಅಕ್ಕ ಏನಾದರೂ ಹೆಚ್ಚು ಕಮ್ಮಿ ಮಾಡಿಕೊಂಡು ಬಿಟ್ಟರೆ ಆಗೇನು ಮಾಡೋದು? ಸಾಮ್ರಾಟ್ ಸರ್ ನನ್ನ ಮಾತ್ರ ಸುಮ್ಮನೆ ಬಿಡಲ್ಲ ಎಂದು ಯೋಚಿಸು ಯೋಚಿಸುತ್ತಿದ್ದವಳ ಹಣೆಯ ಮೇಲೆ ಬೆವರ ಹನಿಗಳು ಜಮೆಯಾದವು. ಇನ್ನೂ ತಡ ಮಾಡದ ವೈಶಾಲಿ ಕೂಡಲೇ ಸಾಮ್ರಾಟ್ಗೆ ವಿಷಯ ತಿಳಿಸಿದಳು. ಅವಳ ಮಾತು ಕೇಳಿದ ಸಾಮ್ರಾಟ್ ಹತ್ತು ಹದಿನೈದು ನಿಮಿಷಕ್ಕೆಲ್ಲ ಮನೆಗೆ ಬಂದಿದ್ದ. ಸರ್, ಸಿರಿ ಅಕ್ಕ ನೀವು ಹೋದ ಸ್ವಲ್ಪ ಹೊತ್ತಿಗೆಲ್ಲ ತಲೆ ಸುತ್ತು ಬಂದು ಬೀಳೋಕೆ ಹೋದರು. ಆಗ ನಾನೇ ಅವರನ್ನು ಕೂರಿಸಿ ನೀರು ಕೊಟ್ಟೆ. ಆಮೇಲೆ ನನಗೆ ಜ್ಯೂಸ್ ಬೇಕು ಅಂದರು. ತುಂಬ ತುಂಬ ಸುಸ್ತಾಗ್ತಾ ಇರಬೇಕು ಅಂತ ನಾನೇ ಜ್ಯೂಸ್ ತರೋಕೆ ಹೋದೆ. ಆದರೆ ಮತ್ತೆ ಬರುವಷ್ಟರಲ್ಲಿ ಡೋರ್ ಲಾಕ್ ಮಾಡಿಕೊಂಡಿದ್ರು. ಎಷ್ಟು ಡೋರ್ ತಟ್ಟಿದರೂ ತೆಗೆಯುತ್ತಿಲ್ಲ ಎಂದು ಸಾಮ್ರಾಟ್ ಬಂದ ಕೂಡಲೇ ಎಲ್ಲವನ್ನು ಅವನ ಮುಂದೆ ಹೇಳಿ ತಪ್ಪಿತಸ್ಥ ಭಾವದಲ್ಲಿ ತಲೆ ತಗ್ಗಿಸಿ ನಿಂತಿದ್ದಳು. ನಾನು ನಿನಗೆ ಆಗಲೇ ಹೇಳಲಿಲ್ವಾ ಅವಳನ್ನು ಬಿಟ್ಟು ಅಲ್ಲಾಡಬೇಡ ಅಂತ ಎಂದು ಕೋಪದಲ್ಲಿ ಗುಡುಗಿದವನು ನಂತರ ಅವಳನ್ನು ಬೈದುಕೊಂಡು ಕೂರೋ ಸಮಯ ಇದಲ್ಲ ಎಂದುಕೊಂಡು ಗೆಸ್ಟ್ ರೂಮಿಗೆ ಬಂದು ಅವನೂ ಸಹ ಬಾಗಿಲು ಬಡಿಯುತ್ತಾ ಸಿರಿಯನ್ನು ಕೂಗೋಕೆ ಶುರು ಮಾಡಿದನು. ಆಗಲೂ ಸಹ ಎಷ್ಟು ತಟ್ಟಿದರೂ ಬಾಗಿಲು ತೆಗೆಯದಿದ್ದಾಗ ಅವನೇ ತನ್ನ ಶಕ್ತಿಯೆಲ್ಲವನ್ನು ಕೊಟ್ಟು ಬಾಗಿಲು ಒಡೆಯೋಕೆ ಪ್ರಯತ್ನ ಮಾಡಿದನು. ಸುಮಾರು ಸಮಯದ ನಂತರ ದಡಾರೆಂದು ಬಾಗಿಲು ಸದ್ದು ಮಾಡುತ್ತಾ ತೆರೆದುಕೊಂಡಾಗ ಕೂಡಲೇ ಒಳಗೆ ಓಡಿದವನಿಗೆ ಹಣೆಯ ಮೇಲೆ ಕೈ ಇಟ್ಟುಕೊಂಡು ಕಣ್ಣು ಮುಚ್ಚಿ ಮಂಚದ ಮೇಲೆ ಮಲಗಿರುವ ಸಿರಿ ಕಂಡ ಕೂಡಲೇ ನಿಟ್ಟುಸಿರು ಬಿಟ್ಟಿದ್ದ. ಹಿಂದೆಯೇ ಕೆಂಡದಷ್ಟು ಕೋಪ ಕೂಡ ಬಂದಿತ್ತು. You idiot, ಅಷ್ಟು ಡೋರ್ ತಟ್ಟಿದ್ದರೂ ಯಾಕೆ ಡೋರ್ ತೆಗೆಯದೆ ಹೀಗೆ ಮಲಗಿದ್ದೀಯಾ? ನಾವೆಲ್ಲ ಟೆನ್ಷನ್ನಲ್ಲಿ ಸಾಯ್ತಾ ಇದ್ರೆ ನಿನಗೆ ನಿನ್ನದೇ ಆಟ ಅಲ್ವಾ ಎಂದು ಗುಡುಗಿದಂತೆ ಹೇಳಿದಾಗಲೂ ಅವಳಿಂದ ಯಾವುದೇ ಪ್ರತಿಕ್ರಿಯೆ ಬಾರದಿದ್ದಾಗ ಅವನ ಕೋಪ ಮತ್ತಷ್ಟು ಜಾಸ್ತಿಯಾಗಿತ್ತು. ಕೋಪದಲ್ಲಿ ಅವಳ ಹತ್ತಿರ ಬಿರುಸಾಗಿ ನಡೆದವನಿಗೆ ಅವಳ ಕಣ್ಣಲ್ಲಿ ಸುರಿಯುತ್ತಿದ್ದ ನೀರು ನೋಡಿ ಅವಳ ರಟ್ಟೆ ಹಿಡಿದು ಮೇಲೆ ಎದ್ದು ಕೂರಿಸಿದವನು, ಎಲ್ಲದಕ್ಕೂ ಅಳು ಅಳು ಅಳು, ಬಂದ ದಿನದಿಂದ ನಾನು ನೋಡ್ತಾನೆ ಇದ್ದೀನಿ, ಎಲ್ಲದಕ್ಕೂ ಹೀಗೆ ಅಳ್ತೀಯಲ್ಲ, ಅಳು ಅಂಥದ್ದು ನಿನಗೆ ಏನಾಗಿದೆ? ಯಾಕೆ ಈ ಥರ ಅತ್ತು ಅತ್ತು ನನ್ನ ಪ್ರಾಣ ತಿಂತೀಯ? ಪ್ರೀತಿ ಇದ್ದರೂ ಇಲ್ಲ ಇಲ್ಲ ಅಂತ ನಾಟಕ ಮಾಡಿ ಯಾಕೆ ನಿನ್ನ ಜೀವನದ ಜೊತೆಗೆ ನನ್ನ ಜೀವನ ಕೂಡ ಹಾಳು ಮಾಡ್ತಾ ಇದ್ದೀಯಾ? ಅದನ್ನಾದರೂ ಬಾಯ್ಬಿಟ್ಟು ಹೇಳು ಎಂದು ಅಬ್ಬರಿಸಿದ ಹಾಗೆ ಗುಡುಗಿದನು ಸಾಮ್ರಾಟ್. ಅವನಿಗೆ ಅವಳ ಹುಚ್ಚಾಟಗಳನ್ನು ಸಹಿಸಿ ಸಾಕಾಗಿತ್ತು. ವೈಶಾಲಿ ಫೋನ್ ಮಾಡಿದ ಕೂಡಲೇ ಎದ್ದೆನೋ ಬಿದ್ದೆನೋ ಎನ್ನುವ ಹಾಗೆ ಓಡಿ ಬಂದಿದ್ದ ಸಾಮ್ರಾಟ್. ಇಷ್ಟು ದಿನ ಅವನ ಮನಸ್ಸಿನಲ್ಲಿ ಇದ್ದ ನೋವು, ಬೇಸರ, ಸಂಕಟವೆಲ್ಲ ಕೋಪದ ರೂಪದಲ್ಲಿ ಆಚೆ ಬಂದಿತ್ತು. ಅವನ ಮಾತು ಕೇಳಿ ಬಿರುಸಾಗಿ ಅವನಿಂದ ತನ್ನನ್ನು ಬಿಡಿಸಿಕೊಂಡವಳು, ನಿಮ್ಮ ಜೀವನನ ನಾನು ಹಾಳು ಮಾಡ್ತಾ ಇದ್ದೀನಾ? ಈಗ ಚೆನ್ನಾಗಿರೋ ಜೀವನ ಹಾಳಾಗಬಾರ್ದು ಅನ್ನೋ ಉದ್ದೇಶದಿಂದಲೇ ನನ್ನಿಂದ ದೂರ ಇರಿ ಅಂತ ಹೇಳ್ತಾ ಇರೋದು ನಾನು. ಹಿಂದೆ ನಡೆದಿದ್ದೆಲ್ಲ ಒಂದು ಕೆಟ್ಟ ಕನಸು ಅಂತ ಮರೆತು ನನ್ನನ್ನು ಕಳಿಸಿ ಇಲ್ಲಿಂದ ಎಂದು ಅವಳು ಕೂಡ ಕಿರುಚಿದ ಹಾಗೆ ಹೇಳಲು, ಅದೇ ಯಾಕೆ ಯಾಕೆ ನಾನು ನಿನ್ನ ಮರಿಬೇಕು, ಯಾಕೆ ನನ್ನಿಂದ ದೂರ ಹೋಗೋಕೆ ನೋಡ್ತಾ ಇದ್ದೀಯಾ ಅನ್ನೋದನ್ನು ಹೇಳು ಎಂದು ಕತ್ತಿನ ನರಗಳೆಲ್ಲ ಕಾಣುವ ಹಾಗೆ ಕೆಂಗಣ್ಣು ಬೀರುತ್ತಾ ಕೇಳಿದ. ಯಾಕೆ ಯಾಕೆ ಅಂದರೆ ಏನು ಹೇಳಿ ನಾನು? ನಾನು ಈಗಾಗಲೇ ನನ್ನ ಶೀಲನ ಕಳ್ಕೊಂಡಿದ್ದೀನಿ. ಯಾವನೋ ತಿಂದು ಬಿಟ್ಟಿರೋ ಎಂಜಲು ಎಲೆಯಲ್ಲಿ ಊಟ ಮಾಡುವ ಕರ್ಮ ನಿಮಗ್ಯಾಕೆ ಬೇಕು ಅಂತಲೇ ನಾನು ನಿಮ್ಮಿಂದ ದೂರ ಹೋಗ್ತಾ ಇರೋದು ಎಂದು ಹೇಳಿದವಳ ಮಾತು ಕೇಳಿ ಸಿರಿ ಎಂದಿದ್ದ. ಹೌದು ಹೌದು ಹೌದು, ಹೆಣ್ಣಿಗೆ ಬೇಕ ಇರಬೇಕಾಗಿದ್ದು ಅಮೂಲ್ಯ ಸಂಪತ್ತನ್ನೇ ನಾನು ಕಳೆದುಕೊಂಡಿದ್ದೀನಿ. ನನ್ನ ಹೆಣ್ತನವನ್ನು, ನನ್ನ ಸರ್ವಸ್ವವನ್ನೇ ನಾನು ಕಳೆದುಕೊಂಡಿದ್ದೀನಿ. ತಾಳಿ ಕಟ್ಟಿದ ಗಂಡನಿಗೆ ಸೇರಬಾ ಸೇರಬೇಕಾಗಿದ್ದ ಈ ದೇಹ ಕಾಮುಕರ ಕಾಮಕ್ಕೆ ಬಲಿಯಾಗಿದೆ. ಅದರ ಪ್ರತಿಫಲವಾಗಿ ಇಂದು ನನ್ನ ಹೊಟ್ಟೆಯಲ್ಲಿ ಎಂದು ಮುಂದೆ ಹೇಳಲು ಆಗದೆ ಮಂಡಿಯಲ್ಲಿ ಕುಸಿದು ಕೂತು ತನ್ನ ಅಳುವನ್ನು ಜಾಸ್ತಿ ಮಾಡಿದಳು. ತನ್ನ ಪರಿಸ್ಥಿತಿಯನ್ನು ನೆನೆದು ಬಿಕ್ಕಿ ಬಿಕ್ಕಿ ಜೋರಾಗಿ ಅತ್ತವಳು ನಂತರ, ಈಗ ಹೇಳಿ, ಮೂರು ಮೂರು ಜನರಿಂದ ಅತ್ಯಾಚಾರಕ್ಕೆ ಒಳಗಾಗಿರುವ ನನ್ನಂಥವಳನ್ನು ನೀವು ನಿಮ್ಮ ಹೆಂಡತಿ ಅಂತ ಒಪ್ಪಿಕೊಳ್ಳುತ್ತೀರಾ? ಈ ಮಗು ನಿಮ್ಮದಲ್ಲ ಅಂತ ಗೊತ್ತಿದ್ದರೂ ಇದಕ್ಕೆ ತಂದೆ ಸ್ಥಾನ ಕೊಡ್ತೀರಾ ಎಂದು ಕೇಳಿ ಅವನ ಮುಖ ನೋಡುತ್ತಾಳೆ. ಆದರೆ ಅವಳ ಪ್ರಶ್ನೆಗೆ ಸಾಮ್ರಾಟ್ನ ಪ್ರತಿಕ್ರಿಯೆ ಮಾತ್ರ ಶೂನ್ಯ.
ಏನೊಂದೂ ಮಾತನಾಡದೆ ಅವಳನ್ನೇ ಆಘಾತದಲ್ಲಿ ನೋಡುತ್ತಿದ್ದವನನ್ನು ನೋಡಿ, ಹಾಗಲ್ಲ ಅಲ್ವಾ? ನೀವೇ ಅಂತ ಅಲ್ಲ, ಯಾವ ಗಂಡಸಾದರೂ ಸರಿ, ತಾವು ಪ್ರೀತಿಸುವ ಅಥವಾ ತಾನು ಮದುವೆ ಆಗುವ ಹುಡುಗಿ ತನಗಷ್ಟೇ ಸೇರಬೇಕು, ಅವಳು ಬರೀ ತನ್ನವಳಾಗಿ ಅಷ್ಟೇ ಇರಬೇಕು, ಅವಳನ್ನು ಮುಟ್ಟುವ ಅಥವಾ ಮುಟ್ಟಿರುವ ಏಕೈಕ ವ್ಯಕ್ತಿ ತಾನಷ್ಟೇ ಆಗಬೇಕು ಅನ್ನೋದನ್ನು ಬಯಸೋದು. ಈಗ ಗೊತ್ತಾಯ್ತಾ ಸತ್ಯ ಏನು ಅನ್ನೋದು? ನಾನು ಸಾಯಬೇಕು ಅಂತ ನಿರ್ಧಾರ ಮಾಡೋಕ್ಕೂ ಇದೇ ಕಾರಣ. ಇಷ್ಟು ದಿನ ನಿಮ್ಮಿಂದ ದೂರ ಇದ್ದಿದ್ದೂ ಇದಕ್ಕೆ. ಯಾವ ಮುಖ ಇಟ್ಟುಕೊಂಡು ನಿಮ್ಮೆಲ್ಲರ ಜೊತೆ ನಗುತ್ತಾ ಜೀವನ ಮಾಡಲಿ ನಾನು? ನಿಮಗೆಲ್ಲ ಮುಖ ತೋರಿಸೋಕೆ ನನಗೆ ಇಷ್ಟ ಇಲ್ಲದೆ ನಿಮ್ಮೆಲ್ಲರಿಂದ ಶಾಶ್ವತವಾಗಿ ದೂರ ಹೋಗಬೇಕು ಅಂತ ಅಂದುಕೊಂಡೆ. ಆದರೆ ಅದಕ್ಕೆ ಆತ ಅವಕಾಶ ಮಾಡಿಕೊಡಲಿಲ್ಲ ಎಂದು ತನ್ನ ಮುಖ ಮುಚ್ಚಿಕೊಂಡು ಅಳುವನ್ನು ಇನ್ನಷ್ಟು ಮತ್ತಷ್ಟು ಎಂದು ಜಾಸ್ತಿ ಮಾಡಿದರೆ ಸಾಮ್ರಾಟ್ ಅವಳಿಂದ ಒಂದೊಂದೇ ಹೆಜ್ಜೆ ಹಿಂದೆ ಹೋಗೋಕೆ ಶುರು ಮಾಡಿದ. ಅವಳು ಅಷ್ಟು ಅಳುತ್ತಿದ್ದರೂ ಅವನು ಒಂದು ಸಾಂತ್ವನದ ಮಾತು ಹೇಳಲಿಲ್ಲ. ಅಳುತ್ತಿದ್ದವಳನ್ನು ಸಮಾಧಾನ ಕೂಡ ಮಾಡಲಿಲ್ಲ. ಜೊತೆಗೆ ಅವಳು ಕೇಳಿದ ಅಷ್ಟು ಪ್ರಶ್ನೆಗೆ ಉತ್ತರ ಕೂಡ ಕೊಡದವನು ಮೌನವಾಗಿಯೇ ಅಲ್ಲಿಂದ ತಿರುಗಿ ನೋಡದ ಹಾಗೆ ಹೊರಟು ಹೋಗಿದ್ದ.